ಹದಿನಾರು ವರ್ಷದ ಒಬ್ಬ ಬಾಲಕ ತನ್ನ ಕೈಯಾಗ ಕತ್ತಿ ಹಿಡಿತಾನ ಮತ್ತ ಇಡೀ ವಿಜಾಪುರದ ಸುಲ್ತಾನರನ್ನ ಎದುರು ಹಾಕೊಳ್ತಾನ. ಇದರೊಂದಿಗೆ ಉತ್ತರ ಭಾರತವನ್ನು ಆಳುತ್ತಿದ್ದ ಮೊಘಲರ ಅರಸ ಔರಂಗಜೇಬನೊಂದಿಗೆ ಕೂಡ ಯುದ್ಧಗಳನ್ನ ಮಾಡ್ತಾನ. ಈ ಎಲ್ಲ ಕೆಲಸ ಮಾಡಿದ ಆ ವೀರನೇ Chhatrapati Shivaji Maharaj ಅವರು. Chhatrapati Shivaji ಅವರು ಹತ್ತೊಂಬತ್ತು ಫೆಬ್ರವರಿ ಹದಿನಾರು ನೂರ ಮೂವತ್ತರೊಳಗ ಪುಣೆಯ ಸಮೀಪದ ಶಿವನೇರಿ ದುರ್ಗದೊಳಗ ಜನಿಸ್ತಾರ. ಇವರು ಜನಿಸಿದ ಸಂದರ್ಭದಲ್ಲಿ ಇಡೀ ಉತ್ತರ ಭಾರತವನ್ನ ಮೊಘಲರ ಅರಸ ಔರಂಗಜೇಬ ಆಳತಿದ್ದ. ಮತ್ತ ದಕ್ಷಿಣ ಭಾರತದ ಅಹಮದ್ನಗರವನ್ನು ನಿಜಾಂ ಶಾ ಮತ್ತು ವಿಜಾಪುರವನ್ನು ಆದಿಲ್ ಶಾ, ಗೋಲ್ಕೊಂಡವನ್ನ ಕುತುಬ್ ಶಾಗಳ ಆಳತಿದ್ರ. ಈ ಶಿವಾಜಿಯ ತಂದೆ ಹೆಸರು shahji Bhosle ಮತ್ತು ತಾಯಿ jijabai ಅವರು ಆಗಿದ್ರ. ಶಿವಾಜಿಯ ತಂದೆ ಶಹಾಜಿ ಭೋಸ್ಲೆಯು ವಿಜಾಪುರದ ಆದಿಲ್ ಶಾನ ಸೇನಾಧಿಪತಿಯಾಗಿದ್ದ ಮತ್ತು ಅಲ್ಲಿಯೇ ಈತ ವಾಸಿಸುತ್ತಿದ್ದ. ಈ ಶಹಾಜಿ ಭೋಸ್ಲೆಗೆ ವಿಜಾಪುರದ ಸುಲ್ತಾನ ಆದಿಲ್ ಶಾ ಪುಣೆಯ ಸಂಪೂರ್ಣ ಜವಾಬ್ದಾರಿಯನ್ನು ವಹಿಸಿರ್ತಾನ. ಆದ್ರೆ ಈ ಶಹಾಜಿ ಭೋಸ್ಲೆ ವಿಜಾಪುರದಲ್ಲೇ ಇರಬೇಕಾದ್ದರಿಂದ ಈ ಜವಾಬ್ದಾರಿಯನ್ನ ಶಿವಾಜಿಗೆ ಮತ್ತು ಆತನ ತಾಯಿ jijabai ಗೆ ವಹಿಸಿ ಹೋಗ್ತಾನ. ಆದ್ರೆ ಶಿವಾಜಿ ಸಣ್ಣವನಾಗಿರ್ತಾನ. ಇದರಿಂದಾಗಿ Dada Ji kondadev ಅವರ ಇಡೀ ಪುಣೆಯ ಸಂಪೂರ್ಣ ಜವಾಬ್ದಾರಿಯನ್ನು ವಹಿಸಿಕೊಳ್ತಾರ. ಈ Dada Ji kondadev ಅವರು ಶಿವಾಜಿಗೆ ಅನೇಕ ರೀತಿಯ ಯುದ್ಧ ಕೌಶಲ್ಯಗಳನ್ನ ಕಲಿಸಿಕೊಡ್ತಾರ. ಉದಾಹರಣೆಗೆ ಕತ್ತಿ ವರಸೆ, ಕುದುರೆ ಸವಾರಿ, ಬಿಲ್ಲು ಬಾಣದಂತ ಇನ್ನೂ ಅನೇಕ ತರಹದ ಯುದ್ಧ ಕೌಶಲ್ಯಗಳನ್ನ ಶಿವಾಜಿಗೆ ಕಲಿಸಿಕೊಟ್ಟವರ ಈ Dada Ji kondadev ಅವರ. ಶಿವಾಜಿಯ ಬಾಲ್ಯದೊಳಗ ಆತನ ತಾಯಿಯ jijabai ಅವರ ಶಿವಾಜಿಗೆ ರಾಮಾಯಣ, ಮಹಾಭಾರತ ಇಂಥ ಅನೇಕ ರೀತಿಯ ಕಥೆಗಳನ್ನು ಹೇಳಿ ಬೆಳೆಸಿರ್ತಾಳ. ಇದರಿಂದಾಗಿ jijabai ಅವರು ಶಿವಾಜಿಗೆ ವಿದ್ಯೆ, ವಿನಯ, ಉತ್ತಮ ಗುಣಗಳನ್ನು ಕಲಿಸಿಕೊಟ್ಟವಳು ಎಂಬ ಕೀರ್ತಿಗೆ ಪಾತ್ರರಾಗ್ತಾಳ. ಮತ್ತು ಈ jijabai ಅವರ ಶಿವಾಜಿಯ ಚರಿತ್ರೆ ನಿರ್ಮಾಣದಲ್ಲಿ ಭದ್ರ ಬುನಾದಿಯನ್ನು ಹಾಕಿಕೊಡ್ತಾರ. ಇದರ ಜೊತೆಗೆ ಗುರು ರಾಮದಾಸ್ ಅವರು ಕೂಡ ಶಿವಾಜಿಯ ಚರಿತ್ರೆ ನಿರ್ಮಾಣದಲ್ಲಿ ಒಂದು ಪ್ರಮುಖ ಪಾತ್ರವನ್ನು ವಹಿಸ್ತಾರ. ಶಿವಾಜಿ ಹದಿನಾರು ವರ್ಷದವನಿದ್ದಾಗ Dada Ji kondadev ಅವರ ಮರಣ ಆಕೈತಿ. ಇದರಿಂದಾಗಿ ಪುಣೆಯ ಸಂಪೂರ್ಣ ಜವಾಬ್ದಾರಿ ಎಲ್ಲ ಶಿವಾಜಿ ಹೆಗಲ ಮ್ಯಾಗ ಬರ್ತೈತಿ. ಈ ಇಡೀ ಪುಣೆ ಬಿಜಾಪುರದ ಸುಲ್ತಾನನಾದ ಆದಿಲ್ ಶಾನ ವಶದಲ್ಲಿತ್ತ. ಆದ್ರ ಶಿವಾಜಿಗೆ ಯಾರ ಕೈ ಆಳಾಗಿ ಬದುಕಾಕ ಇಷ್ಟ ಇರಕಿಲ್ಲ. ಶಿವಾಜಿ ಒಂದು ಸ್ವಾತಂತ್ರ್ಯ ಸಾಮ್ರಾಜ್ಯವನ್ನು ಕಟ್ಟಬೇಕಂದ ಒಂದು ಆಸೆ ಇತ್ತು ಅವ್ರದ. ಅದಕ್ಕೋಸ್ಕರ ಒಂದು ಸರಿಯಾದ ಸಮಯಕ್ಕೆ ವೇಟ್ ಮಾಡತ್ತಿದ್ರ. ಹದಿನಾರು ನೂರ ನಲವತ್ತಾರೊಳಗ ಆದಿಲ್ ಶಾ ಅನಾರೋಗ್ಯಕ್ಕೆ ಈಡಾಗುತ್ತಾನೆ ಮತ್ತು ಇದರಿಂದಾಗಿ ಬಿಜಾಪುರದಲ್ಲಿ ಅನೇಕ ರೀತಿಯ ತೊಂದರೆಗಳು ಏರ್ಪಡುವಂತಾಯಿತು. ಈ ಸಂದರ್ಭವನ್ನ ಶಿವಾಜಿ ಬಳಸ್ಕೊಳ್ತಾನ ಮತ್ತು ಒಂದು ಚಿಕ್ಕ ಸೈನ್ಯದೊಂದಿಗೆ ತೋರಣಗಡದ ಮೇಲೆ ಆಕ್ರಮಣ ಮಾಡ್ತಾನ ಮತ್ತು ತೋರಣಗಡವನ್ನ ಶಿವಾಜಿ ವಶಪಡಿಸಿಕೊಳ್ತಾನ. ಇದಾದ ನಂತರ ಶಿವಾಜಿ ಪುರಂದರ, ಕೊಂಡಾನ, ಸೂಪಾ, ಬಾರಾಮತಿ, ಇಂದಪುರ್ ಕೋಟೆಗಳನ್ನ ವಶಪಡಿಸಿಕೊಳ್ತಾನ ಮತ್ತು ಇದೇ ಸಂದರ್ಭದಾಗ ರಾಯಗಢನ್ನ ತನ್ನ ಆಡಳಿತ ಕೇಂದ್ರವಾಗಿ ಬದಲಾಯಿಸ್ಕೊಳ್ತಾನ. ಈ ರೀತಿಯಾಗಿ ಯುದ್ಧಗಳನ್ನ ಮಾಡಿದ ಕಾರಣ ವಿಜಾಪುರದ ಸುಲ್ತಾನ ಆದಿಲ್ ಶಾನು ಶಿವಾಜಿಯ ಮೇಲೆ ಸಿಟ್ಟಾಕಣ ಮತ್ತು ಶಿವಾಜಿಯ ತಂದೆ ಶಹಾಜಿ ಭೋಸ್ಲೆಗೆ ಹೇಳಿ ಕಳಿಸ್ತಾನ, ಶಿವಾಜಿ ಹೋಗಿ ಕಳ್ಸ ತಿಳಿ ಹೇಳಿ ಬಾ ಅಂತೇಳಿ. ಆದ್ರ ಶಿವಾಜಿ ಅವರ ತನ್ನ ತಂದೆಗ ಮಾತನ್ನ ಕೇಳೋದಿಲ್ಲ. ಇದೇ ರೀತಿ ಯುದ್ಧಗಳನ್ನ ಮುಂದುವರಿಸ್ತಾರ.
ಇಪ್ಪತ್ತೈದು ಜುಲೈ ಹದಿನಾರು ನಲವತ್ತೆಂಟರೊಳಗ ಆದಿಲ್ ಶಾನು ಶಿವಾಜಿಯ ತಂದೆ ಶಹಾಜಿ ಭೋಸ್ಲೆಯನ್ನ ಬಂಧಿಸಿ ಸೆರೆಮನೆಯೊಳಗೆ ಹಾಕ್ತಾನ. ತಂದೆಯನ್ನ ಬಂಧಿಸಿದ ಕಾರಣ ಶಿವಾಜಿ ಒಂದಷ್ಟು ದಿನ ಯುದ್ಧಗಳನ್ನ ಮಾಡೋದು ನಿಲ್ಲಿಸ್ತಾನ ಮತ್ತ ಕೊಂಡಾನ ಕೋಟೆಯನ್ನ ಆದಿಲ್ ಶಾಗೆ ಬಿಟ್ಕೊಡ್ತಾನ. ಆ ನಂತರ ಶಿವಾಜಿಯ ತಂದೆಯನ್ನ ಹದಿನಾರು ನಲವತ್ತೊಂಬತ್ತೊಳಗ ಆದಿಲ್ ಶಾನ ಬಿಡುಗಡೆ ಮಾಡ್ತಾನ. ತನ್ನ ತಂದೆ ಬಿಡುಗಡೆ ಆದ ನಂತರ ಶಿವಾಜಿ ಮತ್ತೆ ಸಾಮ್ರಾಜ್ಯ ವಿಸ್ತರಣೆ ಮಾಡಕ್ ಸ್ಟಾರ್ಟ್ ಮಾಡ್ತಾನ. ಮತ್ತ ಆದಿಲ್ ಶಾನ ಅನೇಕ ಸಾಮ್ ಸಣ್ಣ ಸಣ್ಣ ರಾಜ್ಯಗಳನ್ನ ಶಿವಾಜಿ ತನ್ನ ವಶಕ್ಕೆ ಪಡ್ಕೊಳ್ತಾನ. ಇದರಿಂದಾಗಿ ಆದಿಲ್ ಶಾಗ ಮತ್ತೆ ಭಾಳ ಸಿಟ್ಟು ಬರ್ತೈತಿ. ಇದರಿಂದಾಗಿ ಆದಿಲ್ ಶಾ ತನ್ನ ಸೇನಾಧಿಪತಿಯಾದ ಅಫ್ಜಲ್ ಖಾನ್ನ ಎರಡ್ ಸಾವಿರ ಜನ ಸೈನಿಕರೊಂದಿಗೆ ಶಿವಾಜಿಯನ್ನು ಕೊಂದು ಬರು ನೀನ ಅಂತ ಕಳಿಸ್ತಾನ. ಈ ಅಫ್ಜಲ್ ಖಾನ ಸಿಟ್ಟಿನ ಮನುಷ್ಯ ಅಂತೇಳಿ ಹೆಸರುವಾಸಿಯಾಗಿರ್ತಾನ. ಮತ್ತ ಶಿವಾಜಿಗಿಂತ ಈತನ ಸೈನ್ಯ ಮತ್ತು ಆಯುಧಗಳ ಬಲ ಹೆಚ್ಚಾಗಿರ್ತೈತಿ. ಆದ್ದರಿಂದ ಇಲ್ಲಿ ಶಿವಾಜಿ ಒಂದು ನಾಟಕ ಮಾಡ್ತಾನ. ಈ ಶಿವಾಜಿಯು ಪ್ರತಾಪಗಡಕ್ಕೆ ಹೋಗಿ ಅಡಗಿ ಕೊಳ್ಕೊತಾನ. ಆದ್ರ ಇದು ಒಂದು ನಾಟಕ ಆಗಿರ್ತೈತಿ ಮಾತ್ರ. ಈ ಪ್ರತಾಪಗಡದ ಕೋಟೆ ಎಲ್ಲಾ ಕಡೆಯಿಂದ ಸುರಕ್ಷಿತ ಆಗಿರ್ತೈತಿ. ಈ ಅಫ್ಜಲ್ ಖಾನ ಒಂದು ಐಡಿಯಾ ಮಾಡ್ತಾನ. ಆ ಐಡಿಯಾ ಏನಪ್ಪಾ ಅಂದ್ರ ಶಿವಾಜಿನ ಸಂಧಾನ ಕರೆಯೋದು ಮತ್ತು ಅವನ್ನ ಅಲ್ಲೇ ಕೊಂದು ಬಿಡೋದು. ಹತ್ತು ನವೆಂಬರ್ ಹದಿನಾರು ನೂರ ಐವತ್ತೊಂಬತ್ತರೊಳಗ ಸಂಧಿ ಮಾಡಾಕ ಶಿವಾಜಿ ಮಹಾರಾಜನ ಕರೆಸಿಕೊಳ್ತಾನ. ಈ ಸಂಧಿಯ ಸಂದರ್ಭದೊಳಗ ಯಾವುದೇ ರೀತಿಯ ಶಸ್ತ್ರಗಳನ್ನ ತೆಗೆದುಕೊಂಡು ಬರದಂತೆ ಒಂದು ನಿರ್ಬಂಧನೆ ಹೇರಿರ್ತಾರ. ಆದ್ರ ಅಫ್ಜಲ್ ಖಾನ್ನ ಒಂದ್ ಶಸ್ತ್ರವನ್ನ ಇಟ್ಕೊಂಡಿರ್ತಾನ. ಶಿವಾಜಿಯನ್ನ ಅಪ್ಪಿಕೊಳ್ಳಾಕ ಕರಿತಾನ. ಆ ಸಂದರ್ಭದಾಗ ಶಿವಾಜಿಯ ಹಿಂದೆ ಒಂದ್ ಬೆನ್ನಾಗ ಚೂರಿ ಹಾಕಾಕ ಚೂರಿ ಹಾಕ್ತಾನ. ಮತ್ತ ಶಿವಾಜಿ ಕೂಡ ತನ್ನ ಕೈಯಲ್ಲಿ ಹುಲಿ ಹುಲಿ ಉಗುರುಗಳನ್ನ ಹಿಡ್ಕೊಂಡ್ ಬಂದಿರ್ತಾನ. ಮತ್ತು ಹುಲಿ ಉಗುರಿನಿಂದ ಅಫ್ಜಲ್ ಖಾನ್ನ ಹೊಟ್ಯಾಗ ಹಾಕಾಸ ಅಫ್ಜಲ್ ಖಾನ್ ಅಲ್ಲೇ ಸಾಯುವಂತೆ ಮಾಡ್ತಾನ. ಅಫ್ಜಲ್ ಖಾನ್ನ ಕೊಂದ ನಂತರ ಶಿವಾಜಿ ಆದಿಲ್ ಶಾನ ಅನೇಕ ರೀತಿಯ ಸಂಸ್ಥಾನಗಳನ್ನ ಮತ್ತೆ ವಶಪಡಿಸಿಕೊಳ್ಳಕ್ ಸ್ಟಾರ್ಟ್ ಮಾಡ್ತಾನ. ಇದರಿಂದಾಗಿ ಆದಿಲ್ ಶಾ ಮತ್ತೆ ಸಿಟ್ಟು ಬರ್ತೈತಿ. ಅವಾಗ ರುಸ್ತುಂ ಜಹಾನನ್ನ ಶಿವಾಜಿಯನ್ನು ಕೊಂದ್ ಕೊಂದು ಬರುವಂತೆ ಕಳಿಸ್ತಾನ. ಆದ್ರ ರುಸ್ತುಂ ಜಹಾನ್ ಕೂಡ ಶಿವಾಜಿ ಕೊಂದ್ ಹಾಕ್ತಾನ. ಈ ರೀತಿ ಅನೇಕ ಪ್ರಯತ್ನಗಳನ್ನ ಆದಿಲ್ ಶಾ ಶಿವಾಜಿ ವಿರುದ್ಧ ಮಾಡ್ತಾನ. ಆದ್ರ ಶಿವಾಜಿ ಮಾತ್ರ ಯಾವುದಕ್ಕೂ ಮಣಿಲಿಲ್ಲ. ಆದಿಲ್ ಶಾ ಮಾಡಿದ ಎಲ್ಲ ಪ್ರಯತ್ನಗಳನ್ನ ಶಿವಾಜಿ ಎದುರಿಸುತ್ತಾ ಮುಂದೆ ಸಾಗ್ತಾ ಇರ್ತಾನ. ಇದರಿಂದಾಗಿ ಆದಿಲ್ ಶಾಗ ದಾರಿ ಮುಚ್ಚದಂತಾಗಿ ಮೊಘಲರ ಬಾದ್ಶಾ ಆದ ಔರಂಗಜೇಬನ ಸಹಾಯ ಕೇಳ್ತಾನ. ಆಗ ಇಲ್ಲಿಂದನ ಸ್ಟಾರ್ಟ್ ಆಕೈತಿ ಮೊಘಲರಿಗೂ ಮತ್ತು ಮರಾಠರಿಗೂ, ಅಂದರೆ ಮೊಘಲರ ಔರಂಗಜೇಬನಿಗೂ ಮತ್ತು ಶಿವಾಜಿಯ ನಡುವಿನ ಸಂಘರ್ಷಗಳು ಇಲ್ಲಿಂದನ ಏರ್ಪಡ್ತಾವ. ಈ ಔರಂಗಜೇಬ ಶಿವಾಜಿಯನ್ನು ಕೊಲ್ಲಾಕ ಶಾಯಿಸ್ತಾ ಖಾನನ್ನ ಎರಡು ಲಕ್ಷ ಸೈನಿಕರನ್ನ ಕೊಟ್ಟು ಕಳಿಸ್ತಾನ. ಈ ಶಾಯಿಸ್ತಾ ಖಾನ ಶಿವಾಜಿ ಅನೇಕ ಪ್ರಾಂತ್ಯಗಳನ್ನು ವಶಪಡಿಸಿಕೊಳ್ತಾನ. ಈ ಶಾಯಿಸ್ತಾ ಖಾನನ ಸೈನ್ಯ ಬಲ ಹೆಚ್ಚಿರ್ತೈತೆ ಮತ್ತು ಶಿವಾಜಿಯ ಸೈನ್ಯ ಬಲ ಕಡಿಮೆ ಇರ್ತೈತೆ. ಆದ್ದರಿಂದ ಶಿವಾಜಿ ಶಕ್ತಿಯಿಂದ ಅಲ್ಲ, ಈತನನ್ನ ಯುಕ್ತಿಯಿಂದ ಹೊಡೆಯೋಣ ಅಂತೇಳಿ ನಿರ್ಧಾರ ಮಾಡ್ತಾನ. ಆ ಸಂದರ್ಭದಾಗ ವೇಷ ಮರೆಸಿಕೊಂಡು ಹೋಗಿ ಶಾಯಿಸ್ತಾ ಖಾನನ ಪ್ಯಾಲೇಸ್ ಒಳಗೆ ಹೋಗಿ ಕಸ ಅವನನ್ನ ಕೊಲ್ಲಾಕ ನಿರ್ಧಾರ ಮಾಡಿರ್ತಾನ. ಆ ಸಂದರ್ಭದಾಗ ಶಾಯಿಸ್ತಾ ಖಾನ ತಪ್ಪಿಸ್ಕೊಳಕ್ ಹೋಗ್ತಾನ. ಆಗ ಶಿವಾಜಿ ಆತನ ಬೆರಳುಗಳನ್ನ ಕತ್ತರಿಸಿ ಹಾಕ್ತಾನ ಮತ್ತು ಶಾಯಿಸ್ತಾ ಖಾನ್ ಅಲ್ಲಿಂದ ಓಡಿ ಹೋಗ್ತಾನ. ಇದರಿಂದಾಗಿ ಔರಂಗಜೇಬ ಮತ್ತಷ್ಟು ಕೋಪಗೊಳ್ತಾನ.
ಮುಂದೆ ಆಗ್ರಾದಲ್ಲಿ ಸಂಧಿಗಾಗಿ ಔರಂಗಜೇಬ ಈ ಶಿವಾಜಿಯನ್ನ ಕರೆಸಿಕೊಳ್ತಾನ. ಆದ್ರ ಆಗ್ರಾದಲ್ಲೇ ಆತನನ್ನ ಬಂಧಿಸಿ ಹಾಕ್ತಾನ. ಆದ್ರ ಅದೃಷ್ಟವಶಾತ್ ಶಿವಾಜಿಯು ಅಲ್ಲಿಂದ ತಪ್ಪಿಸಿಕೊಂಡು ಹೋಗ್ತಾನ. ಮುಂದೆ ಆರು ಜೂನ್ ಹದಿನಾರು ನೂರ ಎಪ್ಪತ್ನಾಲ್ಕರೊಳಗ ಈತನ ರಾಜ್ಯಾಭಿಷೇಕ ಆಕೈತಿ ಮತ್ತ ಶಿವಾಜಿಗೆ Chhatrapati Shivaji ಎಂದ ಬಿರುದು ಕೊಡ್ತಾರ. ಮುಂದೆ ಈತ ಅನಾರೋಗ್ಯಕ್ಕೆ ತುತ್ತಾಗಿ ಮೂರು ಏಪ್ರಿಲ್ ಹದಿನಾರು ನೂರ ಎಂಬತ್ತರೊಳಗ ಮರಣ ಹೊಂತಾನ ಅಂತೇಳಿ ಮ ಒಂದಷ್ಟು ಮಂದಿ ಹೇಳ್ಯಾರ. ಇನ್ನೊಂದಷ್ಟು ಮಂದಿ ಈತನಿಗೆ ವಿಷ ಹಾಕಿ ತನ್ನ ಹೆಂಡತಿಯೇ ಕೊಂದು ಹಾಕಿದಳು ಅಂತೇಳಿ ಮತ್ತಷ್ಟು ಜನ ಹೇಳ್ತಾರ. ಆದ್ರೆ ಇದ್ರಾಗ ಯಾವ್ದು ಸತ್ಯ ಅಂತ ಇದುವರೆಗೂ ಯಾರಿಗೂ ಗೊತ್ತಿಲ್ಲ. ಗೆಳೆಯರೇ, ಇದೇ ರೀತಿ ಸಿಂಪಲ್ ಲ್ಯಾಂಗ್ವೇಜ್ ಒಳಗೆ ತಮಗೆ ತಮ್ಮ ಚರಿತ್ರೆಯನ್ನ ತಿಳಿದುಕೊಳ್ಳುವ ಇಂಟ್ರೆಸ್ಟ್ ಇದ್ರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ ಮತ್ತು ನನ್ನ ಜೊತೆ ಹೇಳಿ ಶಿವಾಜಿ ಮಹಾರಾಜರಿಗೆ ಮುಂದಿನ ಕಮೆಂಟ್ ಮಾಡಿ.